2 ಕೋಟಿ 70 ಲಕ್ಷ ಆನ್ಲೈನ್ ಸ್ಕ್ಯಾಮಲ್ಲಿ ಕಳೆದುಕೊಂಡಂತಹ ಮಹಿಳೆ 2 ಕೋಟಿ ಹಣವನ್ನು ವಾಪಸ್ ತರ್ತಾರೆ. ಹೇಗೆ ಸಾಧ್ಯ ಇದು? ನಾವು ಪ್ರತಿದಿನ ನ್ಯೂಸ್ ಪೇಪರಲ್ಲಿ ಓದುವಾಗ ಅಥವಾ ನ್ಯೂಸಲ್ಲಿ ನಾವು ಕೇಳುವಾಗ ನಮಗೆ ಹೇಳುವುದು ನಮ್ಮ ಹಣ ಹೋಗಿದೆ, ಅದು ವಾಪಸ್ ಬರಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಒಂದು ಕಾಟಾಚಾರಕ್ಕೆ ತಕ್ಕಂತೆ ಒಂದು ಪೊಲೀಸ್ ಕಂಪ್ಲೇಂಟ್ ಅಥವಾ ಒಂದು ಸೈಬರ್ ಕ್ರೈಮಲ್ಲಿ ಕಂಪ್ಲೇಂಟ್ ಫೈಲ್ ಮಾಡ್ತೇವೆ, ಆದರೆ ಹಣದ ಆಸೆ ಬಿಡಿ ಅಂತ. ಆದರೆ ಈ ಮಹಿಳೆಯ ಇಂಟ್ರೆಸ್ಟಿಂಗ್ ಸ್ಟೋರಿ ನೋಡಿ. ಇದು ನಡೆದದ್ದು ಬೆಂಗಳೂರಿನಲ್ಲಿ ಕೇವಲ 3-4 ದಿನಗಳ ಹಿಂದೆ ಈ ಒಂದು ನ್ಯೂಸ್ ರಿಪೋರ್ಟ್ ಆಗಿದೆ. 52ರ ಹರೆಯದ ಮಹಿಳಾ ಉದ್ಯಮಿ, ಅವರ ಮೊಬೈಲಿಗೆ ಒಂದು ಮೆಸೇಜ್ ಬರ್ತದೆ, SMS. ಈ SMS ಅಲ್ಲಿ ಹೇಳ್ತಾರೆ, ನಿಮಗೆ ಪಾರ್ಟ್ ಟೈಮ್ ಸ್ವಲ್ಪ ಕೆಲಸ ಮಾಡಿ ಹಣ ಗಳಿಸ್ಬೋದು ಅಂತ. ಎಷ್ಟೋ ಜನ ಈ ಒಂದು ಪಾರ್ಟ್ ಟೈಮ್ ಸ್ಕ್ಯಾಮಲ್ಲಿ ಹಣವನ್ನು ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಈಗಾಗಲೇ ಕಳ್ಕೊಂಡಿದ್ದಾರೆ. ಆದರೆ ಈ ಮಹಿಳೆ ಕೂಡ ಕೇಳ್ತಾಳೆ, ಓಕೆ ನಾನು ಏನು ಮಾಡಬೇಕಂತ. ಆವಾಗ ಅವ್ರು ಹೇಳ್ತಾರೆ, ಏನಿಲ್ಲ, ನೀವು ಸುಮ್ಮನೆ ಯೂಟ್ಯೂಬ್ ವಿಡಿಯೋ ಕಳಿಸ್ತೇವೆ ನಾವು ನಿಮಗೆ, ಆ ಲಿಂಕ್ಗೆ ಹೋಗಿ ನೀವು ಲೈಕ್ ಮಾಡಿದರೆ ಆಯಿತು ಅಂತ. ಸರಿ, ಏನಾಗುತ್ತೆ, ನನಗೆ ಏನು ಲಾಸ್ ಇದೆ ಅಂತ ಮಹಿಳೆ ಓಕೆ ಅಂತಾರೆ. 50-60 ಲಿಂಕ್ ಓವರ್ the time ಒಂದು 3-4-5 ದಿನದಲ್ಲಿ ಬೇರೆ ಬೇರೆ ವಿಡಿಯೋ ಲಿಂಕ್ಸ್ ಅವರಿಗೆ ಬರ್ತವೆ. ಆ ವಿಡಿಯೋ ಲಿಂಕ್ಸನ್ನು ಅವರು ಲೈಕ್ ಮಾಡ್ತಾರೆ. ಆಫ್ಟರ್ 5 to 6 days ಅವರಿಗೆ ಮೆಸೇಜ್ ಬರ್ತದೆ, ಕಂಗ್ರ್ಯಾಚುಲೇಷನ್ಸ್, ನೀವು 10,000 ಹಣ ಗಳಿಸಿದ್ದೀರಾ, ಕಂಗ್ರ್ಯಾಚುಲೇಷನ್ಸ್ ಅಂತ. ಅಕೌಂಟ್ ನಂಬರ್ ಕಳಿಸಿ ಅಂತ ಹೇಳ್ತಾರೆ. ಇವರು ಅಕೌಂಟ್ ನಂಬರನ್ನು ಕಳಿಸ್ತಾರೆ. ವೆರಿ ನೆಕ್ಸ್ಟ್ ಡೇ ಅವರ ಅಕೌಂಟಿಗೆ 10,000 ರೂಪಾಯಿ ಬರ್ತದೆ, ಆ ಮಹಿಳೆಯ ಅಕೌಂಟಿಗೆ. ನೋಡಿ, ಯಾರಿಗೆ ಬೇಡ ಹಣ? ಆ ಖುಷಿಯಲ್ಲಿ ಅವರು ಮತ್ತೆ ಆ ಒಂದು ಕಮ್ಯುನಿಕೇಷನ್ ಏನಿದೆ, ಆ ಆನ್ಲೈನ್ ಸ್ಕ್ಯಾಮರ್ಸ್ ಜೊತೆಗೆ ಅವರ ಕಮ್ಯುನಿಕೇಷನ್ SMS ಅಲ್ಲಿ, ವಾಟ್ಸಪ್ಪಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಮುಂದುವರಿತಾ ಹೋಗ್ತದೆ, ಟೆಲಿಗ್ರಾಮ್ ಆ್ಯಪಲ್ಲಿ ಮುಂದುವರಿತಾ ಹೋಗ್ತದೆ. ಆ ಕಡೆಯಿಂದ ಅವರಿಗೆ ಇನ್ನೊಂದು ಮೆಸೇಜ್ ಬರ್ತದೆ, ಇದು ಕೇವಲ ಒಂದು ಟ್ರೈಲರ್, ನಿಮಗೆ ಇನ್ನೂ ಕೂಡ ಹೆಚ್ಚು ಹಣವನ್ನು ಗಳಿಸಬಹುದು, ಅದಕ್ಕೆ ನೀವು ಇನ್ವೆಸ್ಟ್ ಮಾಡಿದರೆ ವಿದಿನ್ ಶಾರ್ಟ್ ಟೈಮ್ ಡಬಲ್ ಆಗ್ತದೆ ಅಂತ. ಮಹಿಳೆಗೆ ಖುಷಿಯಾಯಿತು. 10,000 ಒಂದು ವೇಳೆ 5 ದಿವಸದಲ್ಲಿ ಇವರು ಕೊಟ್ಟಿದ್ರೆ ಖಂಡಿತವಾಗಿ ಇವರನ್ನು ನಂಬಬಹುದು ಅಂತ. ಓಕೆ ಅಂತ ಇರ್ತಾರೆ. ಬೇರೆ ಬೇರೆ ಸ್ಕೀಮ್ಗಳನ್ನು ಹೇಳ್ತಾರೆ. 10,000 ರೂಪಾಯಿಯಿಂದ 30 ಲಕ್ಷದ ತನಕ ನೀವು ಎಷ್ಟು ಕೂಡ ಇನ್ವೆಸ್ಟ್ ಮಾಡಬಹುದು ಅಂತ. ಅವರು ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಅಕೌಂಟ್ ನಂಬರ್ ಕಳಿಸ್ತಾರೆ. ಈ ಮಹಿಳೆ ಫಸ್ಟಿಗೆ 10,000 ಕಳಿಸ್ತಾರೆ. ಅವರಿಗೆ ಮೆಸೇಜ್ ಬರ್ತದೆ. ಆ ಮೆಸೇಜಲ್ಲಿ ಈ ಒಂದು 3 ತಿಂಗಳ ನಂತರ ಒಂದು ಡ್ಯೂ ಡೇಟ್ ಬರ್ತದೆ. ಈ ಡೇಟಿಗೆ ನಿಮ್ಮ ಹಣ 20,000 ಆಗ್ತದೆ, ನೀವು ಯಾವ ಟೈಮ್ ಕೂಡ ಅದರ ನಂತರ ವಿಡ್ರಾ ಮಾಡ್ಬೋದು ಅಂತ. ಈ ಮಹಿಳೆಗೆ ಗ್ರೀಡ್, ಈ ದುರಾಸೆ ಏನಂತೆ, ಇದು ಮನುಷ್ಯರಿಗೆ ಯಾವ ಮಟ್ಟಕ್ಕೆ ಕೊಂಡೋಗ್ತದೆ ಅಂತ ನಮಗೆ ಹೇಳಲಿಕ್ಕೆ ಆಗುವುದಿಲ್ಲ.
ಒಬ್ಬರು ಭಿಕ್ಷುಕರು ಬಂದು 5 ರೂಪಾಯಿ ಕೇಳಿದರೆ ನಾವು ಕೊಡಲಿಕ್ಕೆ ಹಿಂದು ಮುಂದೆ ನೋಡ್ತೇವೆ. ಅದೇ ಒಬ್ಬರು ಅಪರಿಚಿತರು, ಅವರನ್ನು ಎಂದೂ ನೋಡಿಲ್ಲ, ಯಾವತ್ತೂ ಮಾತಾಡಿಲ್ಲ, ಕೇಳಿಲ್ಲ, ಅಂಥವರಿಗೆ ಹಣ ಡಬಲ್ ಮಾಡ್ತಾರಂತ ಕಣ್ಣು ಮುಚ್ಚಿ 10,000 ಅಕೌಂಟಿಗೆ ಹಾಕ್ತಾರೆ. ಅದರ ನಂತರ 5 ಲಕ್ಷ, ಹೀಗೆ 30 ಲಕ್ಷ, 40 ಲಕ್ಷ, ಸುಮಾರು 15-20 ದಿವಸಗಳಲ್ಲಿ ಸುಮಾರು 2 ಕೋಟಿ 70 ಲಕ್ಷ ರೂಪಾಯಿಗಳನ್ನು ಆ ಇನ್ವೆಸ್ಟ್ಮೆಂಟ್ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಮೆಸೇಜ್ ಬರ್ತಾ ಇರ್ತವೆ ಡೈಲಿ, ನಿಮ್ಮ ಅಕೌಂಟಲ್ಲಿ ಈಗ ಇಷ್ಟಿವೆ, ಈ ತಾರೀಕಿಗೆ ಇದು ಡಬಲ್ ಆಗ್ತದೆ ಅಂತ. ಅವರು ವೇಟ್ ಮಾಡ್ತಾರೆ, ಡಬಲ್ ಯಾವಾಗ ಆಗ್ತದೆ ಆಗ್ತದೆ ಅಂತ. ಇನ್ನೊಂದು ಸೈಡಲ್ಲಿ ಹಣ ಟ್ರಾನ್ಸ್ಫರ್ ಮಾಡ್ತಾ ಹೋಗುವಾಗ ಬಹುಶಃ ಆ ಮಹಿಳೆಗೆ ಎಲ್ಲಿಂದ ಜ್ಞಾನೋದಯ ಆಗ್ತದಂತ ನನಗೆ ಗೊತ್ತಿಲ್ಲ, ಡೌಟ್ ಬರ್ತದೆ. ಏನಪ್ಪ ಇದು ಮೆಸೇಜ್ ಪ್ರತಿದಿನ 3-4 3-4 ಮೆಸೇಜ್ ಬರ್ತದೆ, ನಿಮ್ಮ ಹೆಸರು ಅಮೌಂಟ್ ಡಬಲ್ ಡಬಲ್ ಆಗ್ತದೆ ಅಂತ ಡೌಟ್ ಆಗಿ ನಂತರ ಅವರು ಅವರ ಫ್ಯಾಮಿಲಿ ಮೆಂಬರ್ ಮತ್ತು ಫ್ರೆಂಡಲ್ಲಿ ಡಿಸ್ಕಸ್ ಮಾಡ್ತಾರೆ. ನೋಡಿ, ಆ ತನಕ ಯಾರತ್ರ ಕೂಡ ಡಿಸ್ಕಸ್ ಮಾಡಲಿಲ್ಲ. ಅದಾದ ನಂತರ ಡಿಸ್ಕಸ್ ಮಾಡಿದಾಗ ಅವರು ALERT ಮಾಡ್ತಾರೆ, ಇದು ಸ್ಕ್ಯಾಮು, ಇಂಥ ಸ್ಕ್ಯಾಮ್ ತುಂಬಾ ನಡೀತದೆ ಅಂತ. ಒಬ್ಬ ಎಜುಕೇಟೆಡ್ ಮಹಿಳೆ, ಒಬ್ಬ ಬಿಸ್ನೆಸ್ ವುಮನ್, ನೋಡಿ ಅವರು ಎಷ್ಟು ಈಸಿಯಾಗಿ ಟ್ರ್ಯಾಪ್ ಆಗಿದ್ದಾರೆ ಅಂತ. ಇಮ್ಮಿಡಿಯೇಟ್ ಆಗಿ ಅವರು ಯಾವ ಟೈಮನ್ನು ವೇಸ್ಟ್ ಮಾಡದೆ ಸೈಬರ್ ಕ್ರೈಮ್ಗೆ ಹೋಗಿ ಅಲ್ಲಿ ಕೇಸನ್ನು ರಿಜಿಸ್ಟರ್ ಮಾಡ್ತಾರೆ. ಲಕ್ಕಿಲಿ ಸೈಬರ್ ಕ್ರೈಮ್ ಅವರು ಇಮ್ಮಿಡಿಯೇಟ್ಲಿ ಆ ಅಕೌಂಟ್ ಯಾವ ನಂಬರಿಗೆ ಹಣವನ್ನು ಡೆಪಾಸಿಟ್ ಮಾಡಿದ್ದಾರಾ ಅದನ್ನು ಕಾಂಟ್ಯಾಕ್ಟ್ ಮಾಡಿ ಆ ಅಕೌಂಟನ್ನು ಫ್ರೀಸ್ ಮಾಡ್ತಾರೆ. ಆ ಫ್ರೀಸ್ ಮಾಡಿದಾಗ ಸುಮಾರು 1 ಕೋಟಿ 70 ಲಕ್ಷ ರೂಪಾಯಿ ಆ ಅಕೌಂಟಲ್ಲಿ ಇದ್ದದ್ದು ಅವರಿಗೆ ಆಲ್ರೆಡಿ ವಾಪಸ್ ಬರ್ತದೆ. ಇನ್ನೊಂದು 30 ಲಕ್ಷ ರೂಪಾಯಿ ಇನ್ನೊಂದು ಅಕೌಂಟಿಗೆ ಕಳಿಸಿದ್ದು ಅದು ಕೂಡ ಫ್ರೀಸ್ ಮಾಡಿದ್ದಾರೆ. ಅದು ಕೂಡ ಬಹುಶಃ ಇನ್ನು 1-2 ದಿವಸಗಳಲ್ಲಿ ವಾಪಸ್ ಬರ್ತದಂತ ಸೈಬರ್ ಪೊಲೀಸ್ ಕ್ರೈಮ್ ಇಶ್ಯೂ ಮಾಡಿದ್ದಾರೆ. ಆದರೆ 2 ಕೋಟಿ ಬಂತು, 70 ಲಕ್ಷ ಗುಳುಮ್ಮಾಯಿತು, ಮಂಗಮಾಯ ಆಯಿತು. ಯಾಕೆ? ಇದು ಕೇವಲ ಒಂದು ದುರಾಸೆ ಮತ್ತು ಗ್ರೀಡ್. ಮೂರನೇ ವಿಷಯ, ಅವರು ಯಾರತ್ರ ಕೂಡ ಡಿಸ್ಕಸ್ ಮಾಡಲಿಲ್ಲ. ಅಷ್ಟೊಂದು ದೊಡ್ಡ ಅಮೌಂಟನ್ನು ಇನ್ವೆಸ್ಟ್ ಮಾಡುವಾಗ ಯಾರತ್ರ ಕೂಡ ಡಿಸ್ಕಸ್ ಮಾಡಲಿಲ್ಲ. ಇನ್ನೊಂದು ಏನೆಂದರೆ, ತುಂಬ ನೋವಿನ ಸಂಗತಿ ಅಂದರೆ, ಯಾರ ಅಪರಿಚಿತರು ಆನ್ಲೈನಲ್ಲಿ ಬಂದು ಒಂದು ಲಿಂಕ್ ಕಳಿಸಿ ವಿಡಿಯೋಗೆ ಲೈಕ್ ಮಾಡಿ ಅಂತ ಹೇಳಿ ನಿಮಗೆ ಹಣ ಕೊಡ್ತಾರಲ್ಲ, ಒಮ್ಮೆ ಕೊಡ್ತಾರೆ, ಬಾಕಿ ನಿಮ್ಮ ಅಕೌಂಟನ್ನು ಖಾಲಿ ಮಾಡಿ ಬಿಡ್ತಾರೆ. ಇನ್ನಾದರೂ ಎಚ್ಚೆತ್ತುಕೊಳ್ಳಿ. ಈ ವಿಡಿಯೋವನ್ನು ನೀವು ನಿಮ್ಮವರಿಗೆ ಶೇರ್ ಮಾಡಿ, ಇಲ್ಲದಿದ್ದರೆ ಈ ವಿಷಯವನ್ನು ಅವರಿಗೆ ಡಿಸ್ಕಸ್ ಮಾಡಿ. ಅದೆಷ್ಟು ಸೀನಿಯರ್ ಸಿಟಿಸನ್ಸ್ ಇದ್ದಾರೆ, ಆನ್ಲೈನಲ್ಲಿ ಅಷ್ಟೇನು ಎಕ್ಸ್ಪರ್ಟ್ ಇಲ್ಲದವರಿದ್ದಾರೆ, ಅವರು ಬೇರೆ ಬೇರೆ ವಿಷಯಗಳಲ್ಲಿ ಈ ರೀತಿ ಮೋಸ ಹೋಗ್ತಾರೆ. ಈ ಮೋಸದಾಟದಿಂದ ನಾವು ಎಲ್ಲರನ್ನ ಬಚಾವ್ ಮಾಡಬೇಕು. ನಾವು ಈ ಬಗ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿ ಬೇರೆಯವರಿಗೆ ಹೇಳಿ ಅವರನ್ನು ಬಚಾವ್ ಮಾಡಿ ಸ್ವಲ್ಪವಾದರೂ ಪುಣ್ಯ ಕಟ್ಟಿಕೊಳ್ಳುವ. ನಮಸ್ಕಾರ, ನಾನು Walter Nandalike.